SION kannada ವೀಕ್ಷಕರೇ, ಏನು ಪ್ರಜ್ವಲ್ ರೇವಣ್ಣ ಹಾಗೂ ಭವಾನಿ ರೇವಣ್ಣ ಅವರ ಮಾಜಿ ಚಾಲಕ ಅವರಿಗೆ ಬಹಳ 13 ಎಕರೆ ಆಸ್ತಿಯನ್ನ ಕಬಳಿಸಿದ್ದಾರೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾಗ ಪೊಲೀಸವರು ಅದಕ್ಕೆ ಯಾವುದೇ ರೆಸ್ಪಾನ್ಸ್ ಮಾಡಿರ್ಲಿಲ್ಲ. ಮತ್ತೆ ಪೊಲೀಸವರು ಅವ್ರ ಜೊತೆ ಶಾಮೀಲಾಗಿದ್ರು ಅಂತ ಹೇಳಿ ಮಾನವ ಹಕ್ಕುಗಳ ಆಯೋಗಕ್ಕೆ ಅವರು ಕಂಪ್ಲೇಂಟ್ ಕೊಟ್ಟಿದ್ರು. ಜೊತೆಗೆ ಕಾರ್ತಿಕ್ ಅವ್ರ ಪತ್ನಿಗೆ ಏನು ಒದ್ದು ಆಕೆಗೆ ಅಬಾರ್ಷನ್ ಆಗಿತ್ತು ಅನ್ನೋ ಒಂದು ಮಾಹಿತಿ ಸಹ ಹೊರಬಿದ್ದಿತ್ತು. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಮಾನವ ಹಕ್ಕುಗಳ ಆಯೋಗ ಒಂದು ತನಿಖೆಗೆ ಹೇಳಿದೆ. ತನಿಖೆ IG ಅವ್ರು ಮಾಡ್ಬೇಕು ಅಂತ ಹೇಳಿದೆ. ಇದ್ರ ಬಗ್ಗೆ ಕಾರ್ತಿಕ್ ಅವರ ವಕೀಲರಾದ ದೇವರಾಜೇಗೌಡರು ನಮ್ ಜೊತೆ ಮಾತನಾಡ್ತಾ ಇದ್ದಾರೆ, SION kannada ಜೊತೆ ಮಾತಾಡ್ತಾ ಇದ್ದಾರೆ. ಸರ್ ನಮಸ್ಕಾರ ಸರ್, ಹೇಳಿ ಸರ್, ಏನ್ ಅಪ್ಡೇಟ್ ಆಗಿದೆ ಸರ್?
ನಮಸ್ತೆ ನಮಸ್ತೆ ಅಮ್ಮ. ಈಗ ಏನು ನೊಂದ ವ್ಯಕ್ತಿಗಳು ಯಾರಿದ್ರು, ಕಾರ್ತಿಕ್ ಮತ್ತು ಅವರ ಧರ್ಮಪತ್ನಿ ಅವ್ರು ಏನ್ ದೂರನ್ನು ಸಲ್ಲಿಸಿದ್ರು ಅಲ್ಲಿ, ಆ ದೂರಿನ ಬಗ್ಗೆ SP ಅವರು ಯಾವುದೇ ಕ್ರಮ ತಗೊಳ್ಳಿಲ್ಲ ಅಲ್ಲಿ.
ಹ್ಮ್
ಈ ವಿಚಾರವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಗೃಹ ಸಚಿವರಿಗೆ ಮತ್ತೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ DG and IG ಅವರಿಗೆಲ್ಲ ಪತ್ರವನ್ನು ಬರೆದಿದ್ದಾರೆ ಅಲ್ಲಿ.
ಹ್ಮ್
ಅದರ ಜೊತೆಗೆ ಅಲ್ಲಿ ಮಾನವ ಹಕ್ಕುಗಳ ಆಯೋಗ ಮತ್ತು ಮಹಿಳಾ ಆಯೋಗ ಕೂಡ ಪತ್ರವನ್ನು ಕೂಡ ಕೊಡಲಾಗಿತ್ತು ನಾವಲ್ಲಿ.
ಹ್ಮ್
ಸೊ ಇದನ್ನ ಕೂಲಂಕುಷ ಪರಿಶೀಲನೆ ಮಾಡಿ ಅಲ್ಲಿ ದಾಖಲಾತಿಗಳನ್ನು ನೋಡ್ಕೊಂಡವರಲ್ಲಿ ಅಲ್ಲಿ ಆರೋಪಗಳು ಮೇಲ್ನೋಟಕ್ಕೆ ಸಾಬೀತಾಗಿರೋ ಕಂಡು ಬಂದಿರೋದ್ರಿಂದ ಅವ್ರನ್ನ ತಪ್ಪಿತಸ್ಥರು ಅಂತ ಅಲ್ಲಿ ಅವ್ರ ಮೇಲೆ ಮೇಲ್ನೋಟಕ್ಕೆ ಕಂಡು ಬಂದಿದೆ ಅಂತ ಹೇಳಿ ಈ ಶ್ರೀಮತಿ ಭವಾನಿ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಹಾಗೂ ಮತ್ತೆ ಅದಕ್ಕೆ ಆ ಒಂದು ಕಿಡ್ನಾಪ್ ಅಲ್ಲಿ ಭಾಗಿಯಾದಂತಹ ಸಬ್ ಇನ್ಸ್ಪೆಕ್ಟರ್ ವಿನಯ್ ಕುಮಾರ್ ಮತ್ತೆ ಸುಳ್ಳು ಮಾಹಿತಿ ಕೊಟ್ಟಿರುವಂತ DYSP ಇವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿ IG ಅವರಿಗೆ ಒಂದು ಆದೇಶವನ್ನು ಮಾಡಿದ್ದಾರೆ.
ಹಾ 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 ಹ್ಮ್
ಸೊ ಆದೇಶದ ಹೌದು, ಮಾನವ ಹಕ್ಕುಗಳ ಆಯೋಗದ ಆಯುಕ್ತರು ಆದೇಶವನ್ನು ಮಾಡಿದ್ದಾರೆ ಅಲ್ಲಿ.
ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು.
ಈ 11ನೇ ತಾರೀಕು, ಜನವರಿ 11ನೇ ತಾರೀಕಿಗೆ ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡ್ಬೇಕು ಅಂತ ಹೇಳಿ ಸಲ್ಲಿಸಿದ್ದಾರೆ ಮೇಡಮ್.
ಇದ್ರ ಜೊತೆಗೆ ಗುರುತರವಾದ ಆರೋಪ ಮತ್ತೊಂದಿರೋದು ಒಂದ್ ಮಗುವಿನ ಹತ್ಯೆ ಆಗಿದೆ ಅಂತ ಹೇಳಿ. ಭ್ರೂಣ.
ಒಂದು ಈಗ ಏನಾಗಿದೆ ಅಂತ ನಾವು ಕೂಡ ಮಹಿಳಾ ಆಯೋಗದ ಅಧ್ಯಕ್ಷನ ಭೇಟಿ ಮಾಡಿದ್ವಿ ಅಲ್ಲಿ.
ಹಾ
ಅಂದ್ರೆ ಈಗ ಅಧ್ಯಕ್ಷ ಇಲ್ಲ ಸರ್, ಕಾರ್ಯದರ್ಶಿ ಅವರು ಇನ್ಚಾರ್ಜ್ ಇರೋದ್ರಿಂದ ಅಲ್ಲಿ ಅವರನ್ನು ಭೇಟಿ ಮಾಡಿದ್ವಿ ನಾವಲ್ಲಿ.
ಹಾ
ಅವ್ರು ಏನ್ ಹೇಳ್ತಾರೆ ಅಂತಂದಲ್ಲಿ, ಈಗ ದೂರು ಕೊಟ್ಟರೋರು ಕಾರ್ತಿಕ್ ಆಗಿರೋದ್ರಿಂದ ಕಾರ್ತಿಕ್ ಧರ್ಮಪತ್ನಿ ಆಗಿದ್ರು ಕೂಡ ಅಲ್ಲಿ ದೂರನ್ನ ಕಾರ್ತಿಕ್ ಕೊಟ್ಟಿರೋದ್ರಿಂದ ಅಲ್ಲಿ, ಸೊ ಅದರಿಂದ ಅದನ್ನ ನಾವು ಒಂದು ಸಪೋರ್ಟ್ ಡಾಕ್ಯುಮೆಂಟ್ಸ್ ತಗೋತೀವಿ ಅಲ್ಲಿ.
ಹಾ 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 ಹಾ
ಯಾರು ನೊಂದ ವ್ಯಕ್ತಿ ಇದ್ದಾರೆ ಅವಳಿಂದಲೇ ಒಂದು ದೂರನ್ನ ಕೊಡಿಸಿ ಅಂತ ಹೇಳಿದಾರೆ ಅಲ್ಲಿ.
ಓಕೆ.
ಅದಕ್ಕೆ ಸಪೋರ್ಟಿಂಗ್ಗೆ ಕೆಲವು ಸುದ್ದಿವಾಹಿನಿಯಲ್ಲಿ ಬಂದಂತ ಸುದ್ದಿಗಳನ್ನ ನೋಡಿ ಅಲ್ಲಿ ಕಾರ್ತಿಕ್ ವೈಫ್ ಅವರ ಶಿಲ್ಪಾ ಅವರೇ ಅದನ್ನ ಸ್ಟೇಟ್ಮೆಂಟ್ ಕೊಟ್ಟಿರೋದ್ರಿಂದ ಅದು ಸೋಮಟಡಿಯಲ್ಲಿ ಕೇಸ್ ಶೀಟ್ ಮಾಡ್ಕೊಂಡು ಹೇಳಿದ್ರೆ, ಸೋಮವಾರ ನಮಗೆ ಈಗ ರಜೆ ಇರೋದ್ರಿಂದ ಸೋಮವಾರ ದಿವಸ ಅವರ ಲಿಖಿತವಾಗಿ ಕೊಡೋಕೆ ಹೇಳಿದಾರೆ ಅಲ್ಲಿ.
ಹಾ
ಸೋಮವಾರ ಕೊಟ್ಟ ನಂತರ ಅಲ್ಲಿ SP ಅವರಿಗೆ ಅವರು ಭವಾನಿ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಮತ್ತೆ ಅಲ್ಲಿ ಇದ್ದಂತ ಅಧಿಕಾರಿಗಳ ವಿರುದ್ಧವಾಗಿ FIR ಮಾಡ್ಲಿಕ್ಕೆ ಒಂದು ಡೈರೆಕ್ಷನ್ ಕೊಡ್ತಾರೆ ಮೇಡಮ್.
ಈಗ ಇವರು ತುಂಬಾ ಪ್ರಭಾವಿಗಳ ವಿರುದ್ಧ ಈ ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಈಗ ಅವರು ಒಂದ್ ಸಣ್ಣ ಕುಗ್ರಾಮದಲ್ಲಿದ್ದಾರೆ, ಅವ್ರಿಗೆ ಏನು ರಕ್ಷಣೆ ಕೊಡ್ಲಿಕ್ಕೆ ಏನಾದ್ರು ಡೈರೆಕ್ಷನ್ ಹೇಳಿದಾರಾ?
ಅಲ್ಲ ನೋಡಿ, ಈ ಸಂವಿಧಾನದಲ್ಲಿ ಪ್ರತಿಯೊಬ್ಬ ನಾಗರಿಕನೂ ಕೂಡ ಅವನದೇ ಆದ ಜೀವಿಸುವಂತ ಹಕ್ಕು ಇರ್ತದಲ್ಲಿ.
ಹಾ ಹಾ ಹಾ
ಆ ಹಕ್ಕಿಗೆ ಉಲ್ಲಂಘನೆ ಆಗ್ತದಂತಂದಾಗ ಕಾನೂನಲ್ಲಿ ಅವರಿಗೆ ರಕ್ಷಣೆ ಕೊಡ್ಬೇಕಾದಂತಲ್ಲ ಕಾನೂನು ಇದು ಈ ಒಂದು ಸಂವಿಧಾನದ ಜವಾಬ್ದಾರಿ ಅದು.
ಹಾ
ಹಾಗಾಗಿ ಆತರ ಅವ್ರಿಗೆ ಪ್ರಾಣ ಭಯ, ಜೀವ ಭಯಕ್ಕೆ ಇತ್ತು ಅಂತ ಕಂಡು ಬಂದಲ್ಲಿ ನಾವು ಕೂಡ IG and DG ಅವ್ರನ್ನ ಭೇಟಿ ಮಾಡಿ ಅಲ್ಲಿ ಅವ್ರಿಗೆ ಬೇಕಾದಂತ ಕುಟುಂಬಕ್ಕೆ ಬೇಕಾದ ರಕ್ಷಣೆ ಕೊಡ್ಲಿಕ್ಕೆ ನಾವು ಅಲ್ಲಿ ಮನವಿಯನ್ನು ಕೂಡ ಮಾಡ್ತೀವಿ ನಾವು.
ಹಾ ಹಾ. ಈಗ ಸೋಮೋಟೋ ಕೇಸ್ ಸೋಮವಾರ ದಾಖಲಿಸ್ತಾರ ಸರ್?
ಹೌದೌದೌದು, ಸೋಮೋಟ ಅಂದ್ರೆ ಕಂಪ್ಲೇಂಟ್ ಮೇಲೆನೆ ಅದು ಸೋಮೋಟ ಆಗ್ತದೆ ಅಲ್ಲಿ.
ಸೋಮೋಟೋ ಕೇಸ್. ಹಾ
ಮತ್ತೊಂದು ವಿಚಾರ ಅಂತ ಈಗಾಗಲೇ ಇದ್ರ ಬಗ್ಗೆ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತೆ ಕೇಂದ್ರ ಗೃಹ ಸಚಿವರು ಮತ್ತೆ ರಾಷ್ಟ್ರೀಯ ಅಧ್ಯಕ್ಷ ಅಂತ JP Naddaji ಅವ್ರ ಗಮನಕ್ಕೂ ಕೂಡ ಇದು ಹೋಗಿದೆ ಅದು.
ಹಾ
ಸೊ ಇದ್ರ ಬಗ್ಗೆ ಅವರು ಕೂಲಂಕುಷ ಪರಿಶೀಲನೆ ಮಾಡಿ ಆ ಕುಟುಂಬದ ಪರವಾಗಿ ಸ್ವಲ್ಪ ನೀವು ಜವಾಬ್ದಾರಿಯನ್ನ ತಗೋಬೇಡಿ ಅನ್ನೋ ಒಂದು ಭಾವನೆ ಕೂಡ ಕೊಟ್ಟಿದೀವಿ ಅಲ್ಲಿ.
ಹಾ.
ಅಮಿತ್ ಶಾ ಅವರು ಕೂಡ ಇದನ್ನ ಲೆಟರ್ ಕಳಿಸಿದೀವಿ ಅಲ್ಲಿ.
ಆದ್ರೆ ಇದು ರಾಜಕೀಯವಾಗಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿ ಕಾಣಿಸಲ್ವಾ ಸರ್? ಇವಾಗ ವೈಯಕ್ತಿಕವಾಗಿ ನೀವು ನೋಡೋದು ಸರಿ, ಅದೇ ಒಂದ್ ಪಕ್ಷ ಅವ್ರ ಜೊತೆ ಮರ್ಜ್ ಆಗಿದೆ ಅಥವಾ ಮರ್ಜ್ ಅಥವಾ ಕಾಂಪ್ರಮೈಸ್ ಅಲ್ಲಿ ಇದ್ದಾರೆ ಈಗ ಅವರು. ಆಗ ಹೇಗೆ ನಡ್ಡಾ ಅವ್ರು ಏನ್ ಡಿಸಿಷನ್ ಮಾಡ್ಬೋದು ಸರ್?
ಈಗ ಒಂದು ವಿಚಾರ ನೋಡಿ, ಇಲ್ಲಿ ನಮ್ಮ ಪಕ್ಷದಲ್ಲಿ ಕೆಲವು ತತ್ವ ಸಿದ್ಧಾಂತ ಇದೆ. ನಾವು ಪಕ್ಷದಲ್ಲಿ ನಾವು ಹಿಂದುತ್ವದ ಮೇಲೆ ಬೆಳೆದು ಬಂದಂತವ್ರು, ಮತ್ತೆ ನಾವು ನಾರಿಗೆ ಅತಿ ಹೆಚ್ಚಿನ ಜವಾಬ್ದಾರಿ ಅಂದ್ರೆ ಗೌರವ ಕೊಟ್ಟು ಬಂದಂತ ಪಕ್ಷ ನಮ್ದಲ್ಲಿ.
ಹಾ
ನಮ್ದು ರಾಷ್ಟ್ರೀಯ ಸ್ವಯಂ ಸೇವಕ ಒಂದು ಇದ್ರ ಅಡಿಯಲ್ಲಿ ಬೆಳೆದಂತ ಪಕ್ಷ ನಮ್ದದು.
ಹ್ಮ್
ಹಾಗಾಗಿ ನಾವು ಹೆಣ್ಣು ಮಕ್ಕಳಿಗೆ ಅತಿ ಹೆಚ್ಚಾಗಿ ಗೌರವ ಕೊಡ್ತೀವಿ. ನಾವು ಭಾರತಾಂಬೆಯನ್ನ ನಂಬಿ ಬದುಕ್ತಿರೋಂಥವ್ರು. ಹಾಗಾಗಿ ನಾವು ಪಕ್ಷ ಅಂತ ಒಂದು ಹೆಣ್ಣು ಮಕ್ಕಳ ಮೇಲೆ ಹಲ್ಲೆ ಆದಂತ ಸಂದರ್ಭದಲ್ಲಿ, ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆದ ಸಂದರ್ಭದಲ್ಲಿ ಅಂತ ವಿಚಾರದಲ್ಲಿ ನಮ್ಮ ಪಕ್ಷ ಯಾವುದೇ ರೀತಿ ಎಂಟರ್ಟೈನ್ ಮಾಡಲ್ಲ ಅಲ್ಲಿ.
ಹ್ಮ್
ಇದು ಸತ್ಯನ ಸುಳ್ಳು ಅಂತೇಳಿ ಸಮಗ್ರ ನಮ್ಮ ಆಂತರಿಕ ತನಿಖೆ, ನಮ್ಮ ಪಕ್ಷದ ಆಂತರಿಕ ತನಿಖೆ ಮಾಡಿ ಅಲ್ಲಿ ಅವ್ರು ತಪ್ಪಿತಸ್ಥ ಗೊತ್ತಾಯ್ತು ಅಂತಂದಾಗ ಅವ್ರನ್ನ ಪಕ್ಷದಿಂದ ದೂರ ಮಾಡುವಂತ ಕೆಲಸವನ್ನು ಮಾಡ್ಲಿಕ್ಕೆ ನಾವು ಮನವಿ ಮಾಡಿದ್ವಿ ನಾವಲ್ಲಿ.
ಹ್ಮ್ ಹಾ. ಇದಲ್ಲದೆ ಇವಾಗ ನೀವು ಸೋಮೋಟೋ ಕೇಸ್ ತಗೋತಾರೆ ರಾಜ್ಯ ಮಹಿಳಾ ಆಯೋಗ, ಅವರು ನೆಕ್ಸ್ಟ್ ಯಾವಾಗ ಫೀಲ್ಡ್ ಇಳಿತಾರೆ ಸರ್?
ಅಲ್ಲ, ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ ಅದು ಅವ್ರದ್ದು. ಸೋಮವಾರದಿಂದ ಸ್ಟಾರ್ಟ್ ಆಯ್ತು ಅಂತ ಅಂದ್ರೆ ನಮ್ಗೇನಿಲ್ಲ, ಒಂದು ಡೈರೆಕ್ಷನ್ SP direction ಕೊಟ್ಟರಲ್ಲಿ SP ಅವರು ಕೂಡ ಇಮಿಡಿಯೇಟ್ ಅಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ಲೇಬೇಕಾಗ್ತದೆ ಅಲ್ಲಿ.
ಹಾ ಹಾ ಹಾ
ಅದು ಮಾಡ್ಲಿಲ್ಲ ಅಂತ ಅಂದ್ರೆ ಹಾಸನ ಜಿಲ್ಲೆಯಾದ್ಯಂತ ಎಲ್ಲಾ ಮಹಿಳೆಯರು ಕೂಡ ಪ್ರತಿಭಟನೆ ಕೋರಕ್ಕೆ ಸಜ್ಜಾಗಿದ್ದಾರೆ.
ಓಕೆ. ಹಾಸನದ ಮಹಿಳೆಯರೆಲ್ಲರೂ ಸುರಕ್ಷಿತವಾಗಿಲ್ಲ ಅನ್ನೋ ಭಾವನೆ ಅನುಭವಿಸ್ತಾ ಇದಾರೆ ಈಗ?
ಈಗ ಖಂಡಿತ ಎಲ್ಲರಿಗೂ ಗೊತ್ತಾಗಿದೆ ಅಲ್ಲಿ, ಈ ಕುಟುಂಬದಿಂದ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಗೊತ್ತಾಗಿದೆ ಅಲ್ಲಿ. ಆ ವಿಚಾರವಾಗಿ ಈಗಾಗಲೇ ಒಂದು ಸುತ್ತಿ ಮಾತುಕತೆ ಆಗಿದೆ ಎಲ್ಲರ ಜೊತೆಯಲ್ಲಿ.
ಹಾ.
ಈಗ ಹಳ್ಳಿಯ ರೈತರು, ಪ್ರತಿ ರೈತರ ಮನೆಯಲ್ಲೂ ಕೂಡ ಇವ್ರ ಕುಟುಂಬದ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಲ್ಲಿ. ಹಾಗಾಗಿ
ಎಲ್ಲಿ ಸೇರ್ತಾರೆ ಸರ್ ಪ್ರತಿಭಟನೆಗೆ? ಎಷ್ಟ್ ಜನ ಸೇರ್ತಾರೆ?
ಅವತ್ತು ಒಂದ್ 500 ಜನ ಸೇರ್ಬೋದು ಅಲ್ಲಿ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆಗೆ ಸಜ್ಜಾಗಿದ್ದಾರೆ. ಅಂದ್ರೆ FIR ಮಾಡ್ಲಿಲ್ಲ ಅಂದ್ರೆ, ಅವರ ಬಂಧನ ಮಾಡ್ಲಿಲ್ಲ ಅಂದ್ರೆ.
ಹಾ ಹ್ಮ್ ಹ್ಮ್. ಇದಲ್ಲದೆ ರಾಷ್ಟ್ರೀಯ ಮಹಿಳಾ ಆಯೋಗ ಅಂತ ಒಂದಿದೆ, ಅದು ಏನಾದ್ರೂ ಆಕ್ಷನ್ ಇಳಿಯುತ್ತಾ ಸರ್?
ಹೌದೌದು, ರಾಷ್ಟ್ರೀಯ ಮಹಿಳಾ ಆಯೋಗಕ್ಕೆ ನಾವು ಇವರಿಂದಲೇ ನೊಂದ ಮಹಿಳೆಯಿಂದಲೇ ಕೊಡ್ಬೇಕು ಅಂತ ಅಂತೇಳಿ ತೀರ್ಮಾನ ಮಾಡಿದೀವಿ.
ಹ್ಮ್ ಹ್ಮ್.
ಹಾಗಾಗಿ ನೊಂದ ಮಹಿಳೆನೇ ಅವ್ರಿಗೆ ದೂರು ಕೊಡ್ತಾರೆ. ಸೋಮವಾರ ಅದೆಲ್ಲ ಪ್ರೋಸೆಸ್ ಆಗ್ತದೆ ಮೇಡಮ್ ಅದು.
ಸೋಮವಾರ. ಸರಿ ಸರ್, Thank you sir. ಸಂವಿಧಾನಬದ್ಧವಾಗಿ ಎಲ್ಲ ನಡೀತಿದೆ ಅಂತ ನೀವು ಹೇಳಿದ್ದೀರಾ ಇವಾಗ.
ಖಂಡಿತ ಖಂಡಿತ. ನೋಡಿ ನೋಡಿ, ಒಂದ್ ವಿಚಾರ, ಇದು ದೇಶಕ್ಕೆ ಮಾದರಿ ಆಗ್ಬೇಕಿದು. ಯಾವುದೇ ದೊಡ್ಡ ಕುಟುಂಬ ಇದ್ರೂ ಕೂಡ ಈ ಸಂವಿಧಾನದಲ್ಲಿ ಕಾನೂನಾತ್ಮಕ ನ್ಯಾಯಾಂಗ ಬಹಳ ಬಲಿಷ್ಠವಾಗಿದೆ ಅಲ್ಲಿ, ಪೊಲೀಸ್ ಇಲಾಖೆ ಬಹಳ ಗಟ್ಟಿಯಾಗಿದೆ ಅಲ್ಲಿ. ಅದ್ರ ಅಡಿಯಲ್ಲಿ ಅವರಿಗೆ ಯಾವ್ದೇ ಶಿಕ್ಷೆ ಆಗೇ ಆಗ್ತದೆ, ಯಾವುದೇ ರೀತಿ ಯಾವ ರಾಜಕೀಯ ಕೂಡ ಮಿಕ್ಸ್ ಆಗಲ್ಲ ಮೇಡಮ್.
ಓಕೆ, ಧನ್ಯವಾದಗಳು ನಮಸ್ತೆ.
Okay, thank you, thank you. ನಮಸ್ತೆ ಮೇಡಮ್.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.